Hi friends, welcome to my channel. ಇವತ್ತು ನಾನು ಬೆಳಗ್ಗೆಯಿಂದ ಬ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಎದ್ದು, ಇವಾಗ ಅಂದರೆ ಇವಾಗ ಎದ್ದಿಲ್ಲ, ಅಲ್ಲೇ 8:15ಲ್ಲೇ ಎದ್ವಿ. ಎದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಕಾಫಿ ಕುಡಿದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಇವಾಗ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಅನ್ನ ಸಾಂಬಾರು ಮಾಡೋಣ ಅಂತ ಡೈರೆಕ್ಟು. ಏಕೆಂದರೆ ಇವಾಗ ಆಲ್ರೆಡಿ ಟೈಮ್ ಬಂದು 10:15, ತಿರ್ಗಾ ಬ್ರೇಕ್ಫಾಸ್ಟು ತಿರ್ಗಾ ಅಡುಗೆ ಅಂತೂ ಅಂದರೆ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದೇ ಸಲ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮೊನ್ನೆ ತರಕಾರಿ ತಂದಿದ್ನಲ್ಲ, ಮೂಲಂಗಿ ಎಲ್ಲ ತಂದಿದ್ದೆ. ಹಾಗಾಗಿ ಮೂಲಂಗಿ, ನುಗ್ಗೆಕಾಯಿ, ಬೀನ್ಸು, ಆಲೂಗೆಡ್ಡೆ, ನವಿಲುಕೋಲು ಎಲ್ಲ ಮಿಕ್ಸ್ ತರಕಾರಿನ ಹಾಕ್ಬಿಟ್ಟು ಬೇಳೆ ಸಾಂಬಾರು ಥರ ತರಕಾರಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಫಟಫಟ ಅಂತ ಅಡುಗೆ ಮಾಡಬೇಕು. ಅಡುಗೆ ಬ್ರೇಕ್ಫಾಸ್ಟ್ ಎರಡು ಕಂಬೈಂಡಾಗಿ ಬ್ರಂಚ್ ಥರ, ಬ್ರೇಕ್ಫಾಸ್ಟ್ ಲಂಚ್ ಕಂಬೈಂಡಾಗಿ ಬ್ರಂಚ್ ಥರ ಮಾಡ್ತಾಯಿದ್ದೀನಿ. ಇವಾಗ ಆಲ್ರೆಡಿ ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಬೇಯೋಕ್ಕೆ ಇಟ್ಟಿದ್ದೀನಿ. ಅದು ವಿಷಲ್ ಆಗಿದ ತಕ್ಷಣ ಇನ್ನೊಂದು ಸೈಡು ತರಕಾರಿನ ಒಗ್ಗರಣೆಗೆ ಹಾಕ್ಬಿಡ್ತು ಅಂದರೆ ಪಟ ಪಟ ಅಂತ ಆಗಿಬಿಡುತ್ತೆ. ವಿತಿನ್ ಹಾಫ್ ಆನ್ ಅವರಲ್ಲೆಲ್ಲ ಅಡುಗೆ ಆಗಿಬಿಡುತ್ತೆ. ಹಾಗೆ ಇನ್ನು ಇವತ್ತು ನಮ್ಮದು ವಾರ ಬೇರೆ, ಇನ್ನು ವಾರಕ್ಕೂ ಸಹ ರೆಡಿ ಮಾಡಬೇಕು. ಕಿಚನ್ ಕಂಪ್ಲೀಟಾಗಿ ಕ್ಲೀನಾಗಿದೆ. ಇನ್ನೇನಿದ್ರು ಕಸ ಗುಡಿಸಿ ನೆಲ ಒರೆಸ್ಬೇಕು. ನೆಲ ಒರೆಸ್ತು ಅಂದರೆ ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಪೂಜೆ ಮಾಡ್ತು ಅಂದರೆ ಮುಗೀತು. ಹಾಗೆ ಹೇಗೆ ಹೋಗುತ್ತೆ ದಿನ ಅಂತ ನೋಡೋಣ. ಏನೂ ಪ್ಲ್ಯಾನ್ಸ್ ಇಲ್ಲ, ನೋಡಬೇಕು ಹೇಗೆ ಹೋಗುತ್ತೆ ಅಂತ ನೋಡೋಣ.
ಆಲ್ರೆಡಿ ತರಕಾರಿ ಎಲ್ಲ ಹಚ್ಚಿಟ್ಟಿದ್ದೆ, ಎಲ್ಲ ಒಂದೊಂದು ಹಾಕೊಂಡ್ರೇ ಸಾಕಾಗುತ್ತೆ. ಅದೇ ಒಂದು ಸ್ವಲ್ಪ ತರಕಾರಿ ಜಾಸ್ತಿ ಇರಬೇಕು ನನಗೆ ಸಾಂಬಾರಲ್ಲಿ, ಹಾಗಾಗಿ ಎಲ್ಲ ಒಂದೊಂದು ಹಾಕ್ಕೊಂಡಿದ್ದೀನಿ. ಮೂಲಂಗಿ, ನುಗ್ಗೆಕಾಯಿ, ಆಲೂಗೆಡ್ಡೆ, ಹೀರೆಕಾಯಿ, ಬದನೆಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಂಬಾರಿಗೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಸಣ್ಣ ಈರುಳ್ಳಿ ಬರುತ್ತಲ್ಲ, ರಾಜಮುಡಿ ಈರುಳ್ಳಿ, ಅದನ್ನು ಹಾಕ್ಕೊಂಡಿದ್ದೀನಿ. ಬೇಯೋಕ್ಕೆ ನಾರ್ಮಲ್ ದಪ್ಪ ಸೈಜಿಂದ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಬೇಳೆ ಇಷ್ಟನ್ನು ಹಾಕ್ಕೊಂಡು ಮೂರು ಥರದ ಬೇಳೆನ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ತಿದ್ದೀನಿ. ಸಣ್ಣ ಈರುಳ್ಳಿ ಬಿಡಿಸ್ಕೊಂಡಿದ್ನಲ್ಲ, ಈರುಳ್ಳಿ, ಸ್ವಲ್ಪ ಸಾಸಿವೆ, ಜೀರಿಗೆನ ಒಗ್ಗರಣೆ ಮಾಡಿಕೊಂಡು ಕಟ್ ಮಾಡ್ಕೊಂಡಿರೋಂಥ ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಎಣ್ಣೆಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡಿರ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಾಗೆ ಇನ್ನೊಂದು ಸೈಡು ರೈಸ್ಗೂ ಸಹ ಇಟ್ಕೊಂಡಿದ್ದೀನಿ. ತರಕಾರಿ ಬೇಯಿಸ್ರಲ್ಲಿ ರೈಸು ಸಹ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸಾಂಬಾರು ಪೌಡರ್ ಹಾಕ್ಬಿಟ್ಟು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕಾಯಿನ ತುರಿದ್ಬಿಟ್ಟು ಹಾಗೆ ಹಾಕಿದ್ದೀನಿ. ಮಸಾಲೆ ರುಬ್ಬಕ್ಕೆ ಹೋಗಿಲ್ಲ. ಈ ರೀತಿ ಮಾಡಿದ್ರೇ ಸಾಂಬಾರು ಸೂಪರಾಗಿರುತ್ತೆ. ಹಾಗಾಗಿ ನಮಗೆ ಇದೇ ರೀತಿಯೇ ಇಷ್ಟ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆನೂ ಸಹ ಮಾಡಿದ್ದಾಯಿತು. ದೇವ್ರ ಮನೆ ಏನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಗುರುವಾರ ಇನ್ನೂ ಕ್ಲೀನ್ ಮಾಡಿದ್ನಲ್ಲ, ಹಾಗಾಗಿ.
ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು 1 ಗಂಟೆ. ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಮನೆಯೆಲ್ಲ ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಬೆಳಗ್ಗೆನೇ ಅಡುಗೆ ಮಾಡಿರೋದ್ರಿಂದ ಇವಾಗೇನು ಅಡುಗೆ ಮಾಡೋಷ್ಟು ಇಲ್ಲ. ಒಟ್ಟಿಗೆ 11:30 ಏನೋ ಆಗಿತ್ತು ಬ್ರೇಕ್ಫಾಸ್ಟ್ ಮಾಡಿದಾಗ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟ್ ಮುಗಿಸ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪೂಜೆ ಮಾಡ್ಕೊಂಡ್ವಿ. ಹೂವು ಚೇಂಜ್ ಮಾಡೋದಿತ್ತು.
ಇವತ್ತು ನಮ್ಮದು ಭಾನುವಾರ ಆಗಿರೋದ್ರಿಂದ ವಾರ, ಹಾಗಾಗಿ ವಾರನೂ ಸಹ ಮಾಡಿದ್ದಾಯಿತು. ಇವಾಗ ಇನ್ನೊಂದು ಸ್ವಲ್ಪ ಟೈಮ್ ಮಿಕ್ಕಿತ್ತಲ್ಲ, ಹಾಗಾಗಿ ಏನು ಮಾಡೋದು ಅಂತ ಟೈಮ್ ಪಾಸ್ ಆಗ್ತಿರಲಿಲ್ಲ. ಹಾಗಾಗಿ ಮೂವಿಗಾದರೂ ಹೋಗಿ ಬರೋಣ, ತುಂಬ ದಿನವೇ ಆಗಿಬಿಟ್ಟಿದೆ ಮೂವಿಗೆ ಹೋಗಿ ಅಂತ ಹೇಳ್ಬಿಟ್ಟು ಇವಾಗ ಮೂವಿಗೆ ಹೊರಟಿದ್ದೀವಿ, ಕಾಂತಾರ ಚಾಪ್ಟರ್ 1ಗೆ. ತುಂಬ ದಿನವೇ ಆಗೋಗಿತ್ತು. ಲಾಸ್ಟ್ ನಾವು ಮೂವಿಗೆ ಹೋಗಿದ್ದು ತ್ರಿಬಲ್ ರೈಡರ್ ಗಣೇಶ್ ಸರ್ ಮೂವಿಗೆ. ಇವಾಗ ಹೋಗ್ತಿದ್ದೀವಿ, ಬುಕ್ ಮಾಡಿದ್ವಿ ಶೋ, 1:30ಗಿದೆ ಶೋ. ಇಲ್ಲಿಂದ 15 ಮಿನಿಟ್ಸ್ ನಿಯರ್ ಬೈಯೇ. ಹಾಗಾಗಿ ಇವಾಗ ಹೊರಟಿದ್ದೀವಿ. ನಾನು, ನನ್ನ ಹಸ್ಬೆಂಡು, ನನ್ನ ಮಗ, ಹಾಗೆ ನಮ್ಮಮ್ಮ, ಇಷ್ಟು ಜನನೂ ಹೊರಟಿದ್ದೀವಿ. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀವಿ. ನೋಡೋಣ ಫಿಲಮ್ ಹೇಗಿದೆ ಅಂತ.
ನಾವು ಒಂದು 5 ನಿಮಿಷ ಬೇಗನೆ ರೀಚ್ ಆದ್ವಿ ಮೂವಿ ಟೈಮ್ಗಿಂತ. ಇನ್ನು ಒಂದು 5 ನಿಮಿಷ ಟೈಮ್ ಇತ್ತು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ ಒಂದು. ನಾನು, ನಮ್ಮಮ್ಮ, ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಗ ಇಷ್ಟು ಜನನೂ ಹೋಗಿದ್ವಿ. ಮೂವಿ ಮಾತ್ರ ಚೆನ್ನಾಗಿತ್ತು. ಈ ಮೂವಿಗೆ ಹೋಗಬೇಕು ಅಂದರೆ ಮೇನ್ ರೀಸನ್ ನನ್ನ ಮಗ. ಅವ್ನು ಹೇಳ್ತಾನೆ ಇದ್ದ, ಅಮ್ಮ ಬಾ ಅಮ್ಮ ಮಾಮಿ ಮೂವಿಗೆ ಹೋಗೋಣ ಅಂತ. ಹಾಗಾಗಿ ಮೂವಿ ಕರ್ಕೊಂಡು ಹೋಗಿದ್ದಾಯಿತು. ತುಂಬಾ ಎಂಜಾಯ್ ಮಾಡ್ದೆ ನನ್ನ ಮಗ ಅಂತೂ. ಕರ್ಕೊಂಡು ಹೋಗಿದ್ದಕ್ಕೂ ಯೂಸ್ ಅಂದರೆ ನೀಟಾಗಿ ನೋಡ್ದ.
ಮತ್ತು ನಾನು ವೀಡಿಯೋನ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ಫಿಲಮ್ಗೆ ಹೋಗಿದ್ವಲ್ಲ, ಫಿಲಮ್ಗೆ ಹೋಗಿ ಬಂದು ನಂಗೆ ತಿರ್ಗಾ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಫಿಲಮ್ಗೆ ಹೋಗಿ ಹಾಗೆ ಡೈರೆಕ್ಟ್ ಅಮ್ಮ ಮನೆಗೆ ಹೋಗಿದ್ವಿ. ಅಲ್ಲಿ ನನ್ನ ಕಸಿನ್ಸ್ ಎಲ್ಲ ಬಂದಿದ್ದರು. ನನ್ನ ಮಗ ಅವ್ರ ಜೊತೆ ಆಟಾಡೋಕ್ಕೆಲ್ಲ ಇದ್ರಲ್ಲ, ಹಾಗಾಗಿ ಇವತ್ತು ಹೋಗೋದು ಬೇಡ, ನಾಳೆ ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನೈಟ್ ಅಲ್ಲೇ ಸ್ಟೇ ಆಗಿ ಬೆಳಿಗ್ಗೆ ಇವಾಗ ಬಂದ್ವಿ. 10 ಗಂಟೆ ಏನೋ ಆಗಿತ್ತು ಸುಮಾರಿಗೆ. ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಇವಾಗ ರೆಡಿಯಾಗಿ ಹೊರಟಿದ್ದೀವಿ. ತುಂಬ ದಿನಗಳೇ ಆಗಿಬಿಟ್ಟಿದೆ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ, ಹಾಗಾಗಿ ಇವಾಗ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಮನೆ ಹತ್ರ ಇರೋದಕ್ಕೆ ಯಾವಾಗಲೂ ರೆಗ್ಯುಲರ್ ಆಗಿ ಹೋಗ್ತಿರ್ತೀವಿ. ಬಟ್ ಅಲ್ಲಿಗೆ ಯಾವಾಗಲಾದರೂ ನನ್ನ ಹಸ್ಬೆಂಡಿಗೆ ರಜೆ ಇದ್ದಾಗ ಅಷ್ಟೇ, ಸ್ವಲ್ಪ ದೂರ ಇದೆ ನಮ್ಮ ಮನೆಯಿಂದ. ಹಾಗಾಗಿ ಹಾಫ್ ಆನ್ ಅವರ್ 40 ಮಿನಿಟ್ಸ್ ಇಲ್ಲ ಹಾಫ್ ಆನ್ ಅವರ್ 40 ಮಿನಿಟ್ಸ್ ಆಗುತ್ತೆ. ಹಾಗಾಗಿ ಅವ್ರ ಜೊತೆನೇ ಹೋಗೋದು. ಹೇಗಿದ್ರು ಇವತ್ತು ರಜೆ ಇದೆಯಲ್ಲ, ಅದಕ್ಕೋಸ್ಕರ ಇವಾಗ ಹೋಗಿದ್ದು ಬರೋಣ ಅಂತ ಹೇಳಿ ಇವಾಗ ಟೈಮ್ ಬಂತು 11:30 ಶಾರ್ಪ್. ಇನ್ನು ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ. ಬ್ರೇಕ್ಫಾಸ್ಟ್ ಅಮ್ಮ ಮಾಡಿದರು ಟೊಮೆಟೊ ಭಾತು. ನನ್ನ ಮಗಂಗೆ ತಿನ್ನಿಸ್ದೆ. ನಾನು ತಿನ್ನೋಷ್ಟರಲ್ಲಿ ನನ್ನ ಮಗ ಬಾ ಅಮ್ಮ ಮನೆಗೆ ಹೋಗೋಣ ಅಂತ ಹೇಳಿದೆ. ಸೊ ತಿನ್ನೋಕ್ಕೆ ಆಗಿಲ್ಲ. ಬೆಳಗ್ಗೆ ನಾನು ಅಷ್ಟು ಬೇಗ ತಿನ್ನೋದು ಇಲ್ಲ, 11 ಗಂಟೆ 11:30 ಏನಾದರೂ ಆಗಬೇಕು. ಹಾಗಾಗಿ ನಾನು ಬ್ರೇಕ್ಫಾಸ್ಟ್ ಏನೂ ಮಾಡಲಿಲ್ಲ. ಇಲ್ಲಿಗೆ ಬಂದು ಸಹ ಏನೂ ಮಾಡಲಿಲ್ಲ. ನಾನು ಅಂದ್ಕೊಂಡಿದ್ದು ಸಂಜೆ ಹೋಗೋಣ ಅಂತ. ನನ್ನ ಹಸ್ಬೆಂಡ್ ಸಂಜೆ ಸ್ವಲ್ಪ ನನಗೆ ಕೆಲಸ ಇದೆ, ಇವಾಗಲೇ ಹೋಗ್ಬಿಟ್ಟು ಬಂದ್ಬಿಡೋಣ ಬಾ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಹೊರಗಡೆ ಆನ್ the way ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹೇಗಿದ್ರು ನನ್ನ ಮಗ ಬ್ರೇಕ್ಫಾಸ್ಟ್ ಮಾಡಿದ್ದಾನಲ್ಲ, ಅವ್ನು ಮುಗೀತು ಅಂದರೆ ನಮ್ಮಿಬ್ಬರದ್ದು ಬೇಕಾದ್ರೆ ಲೇಟ್ ಆದರೂ ನಡೆಯುತ್ತೆ. ಹಾಗಾಗಿ ಇವಾಗ ಹೋಗ್ತಾ ಆನ್ the way first breakfast ಮುಗಿಸ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಅಲ್ಲಿ ಎನಿ ಟೈಮ್ ಓಪನ್ ಇರುತ್ತೆ, ಸಂಜೆ 6 to 7ವರೆಗೂ ಏನೋ ಓಪನ್ ಇರುತ್ತೆ. ಹಾಗಾಗಿ ಆರಾಮ್ಸೆ ಹೋಗ್ಬಿಟ್ಟು ಬರ್ಬೋದು. ಅಲ್ಲಿಗೆ ಹೋಗಿ ಬರೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸು. ಹಾಗಾಗಿ ಇವಾಗ ಹೊರಟಿದ್ದೀವಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಇವಾಗ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ರೀಚ್ ಆದ್ವಿ. ಅಂದರೆ ಇದು ಕಾಮಧೇನು ಕ್ಷೇತ್ರ ಅಂತ.
ಅಲ್ಲಿಗೆ ರೀಚ್ ಆದ್ವಿ. ಇವಾಗ ಹೊಸ್ದಾಗಿ ಇದನ್ನೆಲ್ಲ ಮಾಡಿಸಿದ್ದಾರೆ. ತುಂಬಾ ಒಂಥರ ಅಲ್ಲಿಗೋಯ್ತು ಅಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸು, ಅದು ಹೇಳೋಕ್ಕಾಗಲ್ಲ, ಫೀಲ್ ಮಾಡಿದವ್ರಿಗಷ್ಟೇ ಗೊತ್ತಿರುತ್ತೆ. ಇವಾಗ ದೇವಸ್ಥಾನದೊಳಗೆ ಹೋಗಿ ಬತ್ತಿನ ತಗೊಂಡು ಪೂಜೆನ ಮಾಡಿ ಇವಾಗ ರಾಯರ ದರ್ಶನ ಸಹ ನಿಮಗೆ ಮಾಡಿಸ್ತಿದ್ದೀನಿ. ಇಲ್ಲಿಗೆ ಹೋಯ್ತು ಅಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸು. ಹಾಗಾಗಿ ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿರ್ಬೇಕಲ್ವ, ಹಾಗಾಗಿ ಕೂತಿದ್ವಿ ಒಂದು 10 ನಿಮಿಷ. ನನ್ನ ಮಗ ಅಲ್ಲೇನೋ ಅಲ್ಲಿ ಅಂಗಡಿ ಇಟ್ಟಿರ್ತಾರಲ್ಲ, ಅಲ್ಲೇನೋ ನೋಡ್ದ ಬೇಕು ಅಂತ ಕೇಳ್ತಿದ್ದಾನೆ. ಇಲ್ಲ ಆಮೇಲೆ ಕೊಡಿಸ್ತೀವಿ ಅಂತ ಹೇಳಿದ್ಕೆ ಅಳ್ತಿದ್ದಾನೆ. ಇವಾಗ ಹಾಗೆ ಒಂದು 10 ನಿಮಿಷ ಕುಂತಿದ್ವಿ. ಇವಾಗಂತೂ ಫುಲ್ ದೇವಸ್ಥಾನ ಫುಲ್ ದೊಡ್ಡದಾಗಿದೆ. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೋಗ್ಬೇಕಂದ್ರೆ ನಾನು ಕಾಲೇಜ್ ಡೇಸಲ್ಲಿ ಹೋಗಿದ್ದು. ಆವಾಗ ಸ್ಟಾರ್ಟಿಂಗು PU ಅಲ್ಲಿ ಹೋಗಿದ್ದು. ಆವಾಗಿನ್ನೂ ಚಿಕ್ಕದು, ಇಷ್ಟು ದೊಡ್ಡದಾಗಿರಲಿಲ್ಲ. ಇವಾಗ ತುಂಬ ದೊಡ್ಡದು ಮಾಡಿದ್ದಾರೆ. ಹಾಗೆ ಮುಂದೆ ಬಂತು ಅಂದರೆ ದಕ್ಷಿಣ ಶಿರಡಿ ಶ್ರೀ ಸಾಯಿಬಾಬಾ ಮಂದಿರ ಅಂತ ಇದೆ, ಅಲ್ಲಿಗೂ ಸಹ ಹೋಗಿ ಬಂದ್ವಿ. ಬರ್ತಾ on the way as usual ನನ್ನ ಮಗಂಗೆ ಕಬ್ಬಿನ ಹಾಲು ಕಾಣಿಸ್ತು ಅಂದರೆ ಕಬ್ಬಿನ ಹಾಲು ಕೊಡಿಸ್ಲೇಬೇಕು, ಇಲ್ಲಾಂದರೆ ಅವ್ನು ಹಠ ಮಾಡ್ತಿರ್ತಾನೆ. ಹಾಗಾಗಿ ದೇವಸ್ಥಾನದಿಂದ ಬಂದು ಅಡುಗೆ ಏನೂ ಮಾಡಿರಲಿಲ್ಲ ಅಲ್ವ, ಮಧ್ಯಾಹ್ನ ತಿಂದಿದ್ದಿದ್ದು, ಹಾಗಾಗಿ ಬೇಗ ಅಡುಗೆ ಮಾಡ್ಕೊಂಡ್ವಿ. ಅಡುಗೆ ಬಂದುಬಿಟ್ಟು ಉಪ್ಸಾರೇನೋ ಮಾಡಿದೆ ಅವತ್ತು. ಅವತ್ತು ಮಾಡಿಬಿಟ್ಟು ಅವತ್ತೇ ಫಸ್ಟ್ನೇ ದಿನದ ದೀಪಾವಳಿನೂ ಸಹ ಆಗಿತ್ತು. ಹಾಗಾಗಿ ದೀಪಗಳನ್ನ ಬಾಗಿಲಿಗೆ ಮತ್ತು ಮನೆ ಹತ್ರ ಎಲ್ಲ ಇಟ್ಬಿಟ್ಟು ಇವಾಗ ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗ ಅಂತೂ ಸ್ಟಾರ್ಟಿಂಗಲ್ಲಿ ಫುಲ್ ಭಯ ಪಡ್ತಿದ್ದ. ಆಮೇಲೆ ಆಮೇಲೆ ಅವನು ಅಡ್ಜಸ್ಟ್ ಆದ, ಅವನಿಗೂ ಏನೋ ಒಂಥರ ಖುಷಿ ಆಯಿತು, ಎಂಜಾಯ್ ಮಾಡ್ದ. ಸ್ಟಾರ್ಟಿಂಗಲ್ಲಂತೂ ಫುಲ್ ಭಯ ಭಯ ಪಡ್ತಿದ್ದ, ನಾನು ಹಚ್ಚಲ್ಲ ನಾನು ಅಂತ. ಅವನೇ ಹೇಳಿದ್ದು ಪಟಾಕಿ ತೊಗೊಂಡು ಹೊಡಿಬೇಕು ಅಂತ. ನಾವೇನೋ ಡಮ್ ಅನ್ನೋ ಪಟಾಕಿ ಎಲ್ಲ ಏನೂ ತಂದಿರಲಿಲ್ಲ. ಈ ರೀತಿ ಚಿಕ್ಕ ಚಿಕ್ಕವು ನನ್ನ ಮಗ ಹೊಡಿಯೋ ಅಂಥವೇ ತೊಗೊಂಬಂದಿದ್ದು.
ಏಯ್ ನೋಡಲ್ಲಿ.
ನೋಡ ಅಷ್ಟೇ.
ಬಾ ಅಲ್ಲಿ.
ಮೇಲೆ ಮೇಲೆ ಬತ್ತಿಗಚ್ಚಿ. ಇನ್ನು ಹತ್ಕೊಂಡಿಲ್ಲ, ಹತ್ರಕ್ಕೆ ಇದೆ ಒಂಚೂರು. ಹಾ, ಹತ್ಕೊತ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ. ಹತ್ಕೋತದೆ.
ಹಾಂ, ಹೇಳು.
ಹುಷಾರು.
ಆಮೇಲೆ ಅವನಿಗೆ ಸ್ವಲ್ಪ ಧೈರ್ಯ ಬಂತು ಅನಿಸುತ್ತೆ, ಆವಾಗ ಪಟಾಕಿ ಹಚ್ಚೋಕ್ಕೆ ಶುರು ಮಾಡಿಕೊಂಡ. ಇದು ಮೊದಲನೇ ದಿನದ ದೀಪಾವಳಿ. ನಮ್ಮ ಮನೇಲಿ ಮೊದಲನೇ ದಿನದ ದೀಪಾವಳಿ ಹೀಗಿತ್ತು ಸೆಲೆಬ್ರೇಟ್ ಮಾಡಿದ್ವಿ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.